ಬಹು ನಿರೀಕ್ಷೆಯ ಡಿಂಡಿಮ ಪ್ರಬಂಧ ಸ್ಪರ್ಧೆಯ ವಿಜೇತರ ಹೆಸರು ಅಂದು ಶಾಲೆಯ ನೋಟಿಸ್ ಬೋರ್ಡ್ನಲ್ಲಿ ಪ್ರಕಟ ಮಾಡಲಾಗಿತ್ತು. ಯಾಕೆ ಮೀರಾ ಸಪ್ಪಗಿದೀಯಾ? ಪ್ರಬಂಧ ಸ್ಪರ್ಧೆಯಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದೆ, ಆದ್ರೂ ಬೇಜಾರ ನಿಂಗೆ? ನೋಡು ವಾಣಿ, ನಾನು ಒಂಚೂರು ತಪ್ಪದೆ ಟೀಚರ್ ಏನ್ ಬರ್ಸಿದ್ರೋ ಅಷ್ಟು ಸಾಲ್ದು ಅಂತ ಟೆಕ್ಸ್ಟ್ ಬುಕ್ಕಲ್ಲಿದ್ದ ಒಂದೊಂದು ಪಾಯಿಂಟನ್ನು ಹಾಕಿ ಎರಡೆರಡು ಪೇಜು ಪ್ರಬಂಧ ಬರ್ದಿದ್ದೆ. ನನಗೆ ಫಸ್ಟ್ ಪ್ರೈಸ್ ಅಂದ್ಕೊಂಡಿದ್ದೆ, ಆದ್ರೆ ಸಿಕ್ಕಿದ್ದು ಸೆಕೆಂಡು. ಬೇಜಾರಾಗಲ್ವಾ ಮತ್ತೆ? ನೀನೇ ಹೇಳು. ಹೌದು ಕಣೆ, ನಮ್ಮಲ್ಲಿ ಚರ್ಚಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಯಾವುದೇ ನಡೆದ್ರೂ ನಿನಗೆ ಕಾಂಪಿಟೇಷನ್ ಕೊಡೋರೇ ಇರ್ಲಿಲ್ಲ. ಯಾವಾಗ್ಲೂ ನೀನೇ ಫಸ್ಟ್ ಬರ್ತಿದ್ದಿದ್ದು. ಆದ್ರೆ ಈ ಸಾರಿ ಕರ್ಣ ಇಡೀ ಸ್ಕೂಲ್ಗೆ ಡಿಂಡಿಮ ಸ್ಪರ್ಧೆಯಲ್ಲಿ ಫಸ್ಟ್ ಬಂದು ಎಲ್ರಿಗೂ ಆಶ್ಚರ್ಯವೋ ಆಶ್ಚರ್ಯ. ಛೇ, ನಾನು ಅದಕ್ಕೆ ನಮ್ ಸುಜಾತ ಮಿಸ್ಸನ್ನ ಕೇಳ್ಬೇಕು ಅಂತಿದ್ದೀನಿ. ಆ ಕರ್ಣ ನನಗಿಂತ ಅದೇನ್ ಎಕ್ಸ್ಟ್ರಾ ಬರ್ದು ಫಸ್ಟ್ ಬಂದಿದ್ದಾನೆ ಅಂತ ನಾನು ನೋಡ್ಬೇಕಾಗಿದೆ. ವಾಣಿ, ನೀನು ಬಾ ನನ್ ಜೊತೆಗೆ. ವಾಣಿ, ಮೀರಾ ಇಬ್ಬರು ಪ್ರಬಂಧ ಸ್ಪರ್ಧೆಯ ನಿರ್ವಹಣೆ ಹೊತ್ತ ಸುಜಾತ ಟೀಚರನ್ನು ಭೇಟಿ ಮಾಡುವ ಸಂದರ್ಭ. ಹಲೋ ಮೀರಾ, ವಾಣಿ, ಕಂಗ್ರ್ಯಾಚುಲೇಷನ್ಸ್ ಮೀರಾ, ಬಹಳ ಸಂತೋಷ, ನಿನಗೆ ಪ್ರೈಸ್ ಬಂದಿದೆ. ಏನ್ ಸಮಾಚಾರ, ಇಬ್ರು ಒಟ್ಟಿಗೆ ಇಲ್ಲಿ ಬಂದಿದ್ದೀರಿ? ಮಿಸ್, ನಾನು ಬಹಳ ದಿನದಿಂದ ಈ ಸ್ಪರ್ಧೆಗೆ ತಯಾರಿ ನಡೆಸಿ ಎಷ್ಟು ಒಳ್ಳೊಳ್ಳೆ ಪಾಯಿಂಟ್ಸ್ ಹಾಕಿ ಪುಸ್ತಕದಲ್ಲಿದ್ದ ಹಾಗೆ ಪದಗಳನ್ನ ಬಳಸಿ ಪ್ರಬಂಧ ಬರೆದಿದ್ದೆ. ಆದ್ರೆ ನಾನು ನಿರೀಕ್ಷೆ ಮಾಡಿದ ಹಾಗೆ ಮೊದಲ ಬಹುಮಾನ ಬರ್ಲಿಲ್ಲ. ಅದಿರ್ಲಿ, ಆದ್ರೆ ಕರ್ಣ ನನ್ನನ್ ಮೀರ್ಸೋ ಹಾಗೆ ಇನ್ನೇನ್ ಹೆಚ್ಚಿಗೆ ಬರ್ದಿದ್ದಾನೆ ಅಂತ ತಿಳಿಯೋದಕ್ಕೆ ನಾನಿಲ್ಲಿ ಬಂದಿದ್ದೀನಿ. <laughs> ವೆರಿ ಗುಡ್, ಗೆಲ್ಲಬೇಕು ಅನ್ನೋ ಛಲ ಇದ್ರೆ ಹೀಗಿರ್ಬೇಕು ನೋಡು ಮೀರಾ. ಪ್ರಬಂಧದ ವಿಷಯ ವಾಯುಮಾಲಿನ್ಯ ಮತ್ತು ಶ್ವಾಸಕೋಶ ಅಲ್ವಾ? ನೀನು ಕರ್ಣ ಇಬ್ರು ಈ ವಿಷಯದ ಕುರಿತು ಒಳ್ಳೆ ಪ್ರಬಂಧನೇ ಬರ್ದಿದ್ದೀರಿ. ಅದಕ್ಕೆ ಅಷ್ಟೂ ಜನರಲ್ಲಿ ನಿಮ್ಮಿಬ್ಬರಿಗೆ ಮಾತ್ರ ಪ್ರೈಸ್ ಬಂದಿರೋದು. ಆದ್ರೆ ಫಸ್ಟ್ ಪ್ರೈಸ್ ಬರೋದಕ್ಕೆ ಕಾರಣ ಕರ್ಣನ ಪ್ರಬಂಧದಲ್ಲಿ ಕೇವಲ ಓದಿ ತಿಳಿದು ಬರೆದಿರುವ ವಿಷಯ ಆಗಿರ್ಲಿಲ್ಲ.
ಕರ್ಣ ಸ್ವತಃ ತನ್ನ ಅನುಭವವನ್ನೇ ಅಲ್ಲಿ ಮನಮುಟ್ಟುವ ಹಾಗೆ ದಾಖಲು ಮಾಡಿದ್ದಾನೆ. ಅದು ಹೇಗೆ ಅಂತ ಕೇಳು. ಅವನ ಮನೆ ಪಕ್ಕದಲ್ಲೇ ನಿತ್ಯ ಹೊಗೆ ಉಗುಳುವ ಕಾರ್ಖಾನೆಗಳಿವೆ. ಅಲ್ಲಿ ವಾಸಿಸುವ ಜನರ ಬವಣೆ ಏನು, ಏನೆಲ್ಲ ಆರೋಗ್ಯ ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಕರ್ಣ ಮತ್ತವರ ನೆರೆಹೊರೆಯ ಜನ ಅನುಭವಿಸ್ತಾನೆ ಇದ್ದಾರೆ. ಅದನ್ನೇ ಅವನು ಚಿತ್ರ ಸಹಿತ ವಿವರಿಸ್ತಾ ಪ್ರಬಂಧ ರಚನೆ ಮಾಡಿದ್ದಾನೆ. ಇದು ಕೇವಲ ಬಹುಮಾನಕ್ಕಷ್ಟೇ ಸೀಮಿತ ಆಗಿಲ್ಲ, ನಾಳೆ ಪತ್ರಿಕೆಯಲ್ಲೂ ಪ್ರಕಟ ಮಾಡಬೇಕು ಅಂತಿದೀವಿ. ಹೌದಾ ಮಿಸ್, ಈಗ ನನ್ಗರ್ಥ ಆಯ್ತು. ಟೀಚರ್, ಮೊದಲ ಸ್ಥಾನಕ್ಕೆ ಕರ್ಣನೇ ಅರ್ಹನಾದವನು, ನಿಮ್ಮದು ಸೂಕ್ತ ಆಯ್ಕೆ. ಇಬ್ರೂ ಇಲ್ ಕೇಳಿ, ಕೇವಲ ಪುಸ್ತಕ ಓದಿ ಗಳಿಸಿದ ಜ್ಞಾನಕ್ಕಿಂತ ಅನುಭವ ಕಲಿಸುವ ಪಾಠವೇ ದೊಡ್ಡದು. ಅದು ಎಂದಿಗೂ ಮರೆಯುವಂಥದ್ದಲ್ಲ. DVG ಇದನ್ನೇ ಕಗ್ಗದಲ್ಲಿ ಹೇಳಿದ್ದಾರೆ. ಕಗ್ಗ: ಅನುಭವದ ಪಾಲೊಳು ವಿಚಾರ ಮಂಥನವಾಗಿ ಜನಿಯಿಕುಂ ಜ್ಞಾನ ನವನೀತವದೆ ಸುಖದಂ ಗಿಣಿಯೋದು ಪುಸ್ತಕ ಜ್ಞಾನ ನಿನ್ನನುಭವವೇ ನಿನಗೆ ದರುಮದ ದೀಪ ಮಂಕುತಿಮ್ಮ. ಪದಗಳ ಅರ್ಥ: ಮಂಥನವಾಗೆ, ಮಂಥನವು ಆಗೆ, ಜ್ಞಾನ ನವನೀತವದೆ, ಜ್ಞಾನ ನವನೀತವು ಅದೇ, ಗಿಣಿಯೋದು ಗಿಣಿಯ ಓದು, ನಿನ್ನನುಭವವೇ ನಿನ್ನ ಅನುಭವವೇ, ಪಾಲೊಳು ಹಾಲೊಳು, ನವನೀತ ಬೆಣ್ಣೆ, ಸುಖದಂ ಆನಂದದಾಯಕ, ಗಿಣಿಯೋದು ಗಿಳಿಪಾಠ, ದರುಮದ ಧರ್ಮದ. ವಾಚ್ಯಾರ್ಥ: ಅನುಭವವೆಂಬ ಹಾಲನ್ನು ವಿಚಾರವೆಂಬ ಕಡಗೋಲಿನಿಂದ ಮಥಿಸಿ ಜ್ಞಾನವೆಂಬ ಬೆಣ್ಣೆ ಹೊರಬಂದಾಗ ಅದು ಸುಖವನ್ನು ನೀಡುತ್ತದೆ. ಪುಸ್ತಕದ ಜ್ಞಾನ ಗಿಳಿಪಾಠವಿದ್ದಂತೆ. ಹಾಗಾಗಿ ನಿನಗೆ ನಿನ್ನ ಜೀವನಾನುಭವವೇ ಧರ್ಮದ ದರ್ಶನ ಮಾಡಿಸುವಂತಹ ದೀಪ ಎಂದು ಬಾಳಿನ ಪರಮ ಸತ್ಯವನ್ನು ಅರುಹಿದ್ದಾರೆ ನಮಗೆ ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ. ಎಲ್ಲರೂ ಬದುಕುತ್ತಾರೆ, ಆದರೆ ಕೆಲವರು ಬದುಕನ್ನು ಅನುಭವಿಸುತ್ತಾರೆ, ಎಂದರೆ ಅನುಭವಗಳನ್ನು ಪಡೆಯುತ್ತಾರೆ. ನಮ್ಮ ಬದುಕಿನುದ್ದಕ್ಕೂ ನಮಗೆ ಹಲವಾರು ಅನುಭವಗಳು ಉಂಟಾಗುತ್ತವೆ. ನಮಗೆ ಕಷ್ಟಗಳನ್ನು ನೀಡಿದ ಮತ್ತು ಸುಖವನ್ನು ಉಣಿಸಿದ ಬದುಕಿನ ಅನುಭವಗಳು ನಮಗೆ ಏನನ್ನೋ ಹೇಳುತ್ತವೆ.
ಅದೇ ನಮಗೆ ಬದುಕಿನ ಪಾಠ. ಪ್ರತಿ ಘಳಿಗೆಯೂ ನಮಗೆ ಇಂತಹ ಪಾಠದ ಧಾರೆ ಸಿಗುತ್ತಲೇ ಇರುತ್ತದೆ. ಆದರೆ ಈ ಪಾಠದಿಂದ ನಾವು ಏನನ್ನಾದರೂ ಕಲಿತರೆ ಅದು ನಮಗೆ ಜ್ಞಾನವನ್ನು ನೀಡುತ್ತದೆ. ಅಂತಹ ಜ್ಞಾನವನ್ನು ಸಂದರ್ಭೋಚಿತವಾಗಿ ನಾವು ಬಳಸಿಕೊಂಡರೆ ಜೀವನವನ್ನು ಹಸನಾಗಿಸಿಕೊಳ್ಳಬಹುದು ಎಂಬುದು ಈ ಕಗ್ಗದ ಹೂರಣ.